Hi friends, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ, ಓಕೆನಾ? ಅದಕ್ಕಿಂತ ಮುಂಚೆ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಿಮ್ಮ ಆಸೆ ಕನಸುಗಳು ಎಲ್ಲ ಈಡೇರಲಿ ಅಂತ ಹೇಳ್ತಾ ವಿಶ್ ಮಾಡ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಕ್ಷ್ಮಿ ಇಪ್ಪತ್ತೈದನೇ ಕಂತಿನ ಹಣ ಏನಾದರೂ ಬಿಡುಗಡೆ ಹಂತಕ್ಕೆ ಬಂದಿದೆಯಾ? ಆಗಲೇ ಆಗಲೇ ಇಪ್ಪತ್ತೈದನೇ ಕಂತಿನ ಹಣ ಬಿಡುಗಡೆಗೆ ಬಂದಿದೆ, ಆಗ ಈಗಾಗಲೇ ಬಿಡುಗಡೆ ಆಗಿದೆ, ಅಥವಾ ಈಗಾಗಲೇ ಹೊಸ ವರ್ಷಕ್ಕೆ ಇನ್ನೇನು ಬಿಡುಗಡೆ ಮಾಡ್ತಾರೆ ಅಂತ ಎಲ್ಲ ಮಾಹಿತಿಯನ್ನು, ಈ ಥರದ ಮಾಹಿತಿಯನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ ಅಲ್ವಾ? ಮತ್ತು ಇಪ್ಪತ್ತ್ನಾಲ್ಕನೇ ಕಂತಿನ ಬಾಕಿ ಹಣ ಬಂದಿಲ್ಲ ಅಂತಂದರೆ ಏನು ಮಾಡಬೇಕು? ಈ ಎಲ್ಲ ಮಾಹಿತಿಗೆ ಮಾಹಿತಿನ ತಿಳ್ಕೊಳ್ಳೋದಕ್ಕಾಗಿ ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸೊ ಹಾಗಾಗಿ ನಮ್ಮ ಪ್ಲೀಸ್ ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇವಾಗ ವೀಡಿಯೋನ ಪಟ್ ಅಂತ ಸ್ಟಾರ್ಟ್ ಮಾಡೋಣ, ಓಕೆನಾ? ಓಕೆ, ಇವಾಗ ಮೊದಲಿನದಾಗಿ ಇಪ್ಪತ್ತೈದನೇ ಕಂತಿನ ಹಣದ ಬಗ್ಗೆ ಮಾತಾಡಬೇಕು ಅಂತ ಅಂದರೆ, ಸೊ ಇಪ್ಪತ್ತೈದನೇ ಕಂತಿನ ಹಣ ಬಿಡುಗಡೆ ಪ್ರಾರಂಭವಾಗಿಲ್ಲ ಇನ್ನು. ಸೊ ಇನ್ನೇನು ಇಪ್ಪತ್ತ್ನಾಲ್ಕನೇ ಕಂತಿನ ಬಾಕಿ ಕಂತಿನ ಹಣನೇ ಇನ್ನೂ ಬಿಡುಗಡೆ ಆಗಿಲ್ಲ ಅಲ್ವಾ? ಸೊ ಏನು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಜನಕ್ಕಷ್ಟೇ ಬಿಡುಗಡೆ ಆಗಿರೋದು, ಕೆಲವು ಜಿಲ್ಲೆಗಳಿಗೆ ಮಾತ್ರ. ಇನ್ನು ಟ್ವೆಂಟಿ ಪರ್ಸೆಂಟ್ ಜನಕ್ಕೆ ಬಿಡುಗಡೆ ಆಗುತ್ತೆ. ಸೊ ಕಾಯ್ತಾ ಇರಿ, ವೆಯ್ಟ್ ಮಾಡ್ತಾ ಇರಿ. ಸೊ ಇವಾಗ ಬಾಕಿ ಕಂತಿನ ಹಣ ಬಿಡುಗಡೆ ಆಗಲಿಲ್ಲದವರಿಗೆ, ಇಪ್ಪತ್ತ್ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ ಅಂದವರಿಗೆ ಒನ್ ಏಯ್ಟ್ ಒನ್ ನಂಬರ್ಗೆ, ಈ ನಂಬರ್ಗೆ ಕರೆ ಮಾಡಿ ಯಾಕೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಹೇಳಿಬಿಟ್ಟು, ಇಪ್ಪತ್ತ್ನಾಲ್ಕನೇ ಕಂತಿನ ಹಣನೇ ಆಗಲಿ ಅಥವಾ ಬಾಕಿ ಕಂತಿನ ಹಣನೇ ಆಗಲಿ ಯಾಕೆ ಬಂದಿಲ್ಲ ಅಂತ ಹೇಳಿಬಿಟ್ಟು ನೀವು ಇದಕ್ಕೆ ಕರೆ ಮಾಡಿ ಕೇಳ್ಬೋದು, ಓಕೆನಾ? ಇನ್ನು ಇಪ್ಪತ್ತೈದನೇ ಕಂತಿನ ಹಣದ ಬಗ್ಗೆ ಹೇಳಬೇಕು ಅಂತ ಅಂದರೆ, ಸೊ ಇಪ್ಪತ್ತ್ನಾಲ್ಕನೇ ಕಂತಿನ ಹಣನೇ ಬಾಕಿ ಇದೆ, ಇನ್ನು ಕೆಲವೊಂದಿಷ್ಟು ಜನಕ್ಕೆ ಬಂದಿಲ್ಲ. ಅದರಲ್ಲೂ ಮೊನ್ನೆ ಮೊನ್ನೆ ಬಿಡುಗಡೆ ಆಗಿದೆ ಅಲ್ವಾ ಇಪ್ಪತ್ತ್ನಾಲ್ಕನೇ ಕಂತಿನ ಹಣ. ಸೊ ಅದರಲ್ಲಿ ಬೇರೆ ಇವಾಗ ಈ ಮಧ್ಯದಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣನೂ, ಎರಡು ತಿಂಗಳ ಹಣನ ಬಾಕಿ ಕಂತಿನ ಹಣನೂ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಶೀಘ್ರದಲ್ಲೇ. ಸೊ ಹಾಗಾಗಿ ಈ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಇವಿಷ್ಟು ಬಾಕಿ ಕಂತುಗಳನ್ನು ಹಣ ಇನ್ನೂ ಇವಾಗ ಕ್ಲಿಯರ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಮಧ್ಯೆ ಈ ಇಪ್ಪತ್ತೈದನೇ ಕಂತಿನ ಹಣ ಇವಾಗ ಶೀಘ್ರದಲ್ಲಂತೂ ಖಂಡಿತವಾಗ್ಲೂ ಇಲ್ಲ, ಓಕೆನಾ? ಸೊ ಇಪ್ಪತ್ತೈದನೇ ಕಂತಿನ ಹಣ ಅಪ್ಡೇಟ್, ಗೃಹಲಕ್ಷ್ಮಿ ಅಪ್ಡೇಟ್ ಬಗ್ಗೆ ಏನೂ ಅಪ್ಡೇಟ್ ಇಲ್ಲ, ಓಕೆನಾ? ಸೊ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಿರ್ಬೋದು ಇಪ್ಪತ್ತೈದನೇ ಕಂತಿನ ಹಣ ಹೊಸ ವರ್ಷಕ್ಕೆ ಲಾಂಚ್ ಆಗುತ್ತೆ, ಸೊ ಹೊಸ ವರ್ಷಕ್ಕೆ ಬಿಡುಗಡೆ, ಸೊ ಇವಾಗ ನಾಳೆ ಬಿಡುಗಡೆ, ನಾಳೆ ಶುಕ್ರವಾರ ಬಿಡುಗಡೆ, ಅದೆಲ್ಲ ಸುಳ್ಳು, ಓಕೆನಾ? ಸೊ ಏನಪ್ಪ ಅಂತಂದರೆ ಇವಾಗ ಇಪ್ಪತ್ತ್ನಾಲ್ಕನೇ ಕಂತಿನ ಹಣ ಮತ್ತು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಬಾಕಿ ಕಂತಿನ ಕ್ಲಿಯರ್ ಮಾಡಿಕೊಂಡು ಆಮೇಲೆ ಇಪ್ಪತ್ತೈದನೇ ಕಂತಿನ ಹಣನ ಬಗ್ಗೆ ಅವರು ಅಪ್ಡೇಟ್ ಕೊಡ್ತಾರೆ ಅಂತ ಹೇಳ್ಬೋದು, ಓಕೆನಾ? ಸೊ ಇದಾಗಿದ್ದು ಇಪ್ಪತ್ತೈದನೇ ಕಂತಿನ ಅಪ್ಡೇಟ್, ಓಕೆನಾ? ಹಣದ ಬಗ್ಗೆ, ಗೃಹಲಕ್ಷ್ಮಿ ಹಣದ ಬಗ್ಗೆ. ಓಕೆ, ಇನ್ನು ಅದೇ ನಾನು ಹೇಳಿದಾಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ, ಬಾಕಿ ಕಂತಿನ ಹಣ, ಯಾರಿಗೆ ಬಾಕಿ ಕಂತಿನ ಹಣ ಬಂದಿಲ್ಲ ಅಂದರೆ ಒನ್ ಏಯ್ಟ್ ಒನ್ಗೆ ಫೋನ್ ಮಾಡಿ ಕರೆ ಮಾಡಿ ಅಂತ ಹೇಳಿದ್ದೀನೋ, ಸೊ ಅಂಥವ್ರು ಮಹಿ ಇದು ಟೋಲ್ ಫ್ರೀ ನಂಬರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಮ್ಮ ನಂಬರ್ ಕೊಟ್ಟಿರೋದು ಅಲ್ವಾ. ಸೊ ಇದಕ್ಕೆ ಕರೆ ಮಾಡಿದ್ರೆ ನಿಮ್ಗೆ ಏನಕ್ಕೆ ಬಂದಿಲ್ಲ ಹಣ ಅಥವಾ ಸ್ಟೇಟಸ್ ಚೆಕ್ ಮಾಡ್ತಾರೆ, ಯಾಕೆ ಬಂದಿಲ್ಲ, ಕಾರಣ ಏನು ಎಲ್ಲನೂ ತಿಳಿಸ್ಕೊಡ್ತಾರೆ, ಯಾವಾಗ ಹಾಕ್ತಾರೆ ಎಲ್ಲದನ್ನೂ ಪ್ರತಿಯೊಂದು ಹೇಳ್ತಾರೆ, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್, ಯೂಸ್ಫುಲ್ ಅನಿಸಿದ್ರೆ, ವೀಡಿಯೋ ಏನಾದರೂ ಒಂಚೂರಾದರೂ ಯೂಸ್ ಆಯಿತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ, ಓಕೆನಾ? Thank you.